ಸೊರಬ ಪಟ್ಟಣದ ಪ್ರಸಿದ್ಧ ದತ್ತಾತ್ರೇಯ ಮಂದಿರದಲ್ಲಿ ಗುರುಪೂರ್ಣಿಮೆಯನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ಬೆಳಗ್ಗೆಯಿಂದಲೇ ಭಕ್ತರು ಆಗಮಿಸಿ ದೇವರ ದರ್ಶನ ಪಡೆದು ಪೂಜಾ ಕೈಂಕರ್ಯಗಳಲ್ಲಿ ಭಾಗವಹಿಸಿದ್ರು. ಮಂದಿರದಲ್ಲಿ ವಿಶೇಷ ಅಲಂಕಾರ, ಪಾದಪೂಜೆ, ಪಂಚಾಮೃತ ಅಭಿಷೇಕ, ಫಲಪೂಜೆ, ಶ್ರೀ ಗುರುದತ್ತ ಪಾರಾಯಣ ಹಾಗೂ ಮಹಾಮಂಗಳಾರತಿ ನೆರವೇರಿತು. ದೇವಸ್ಥಾನದಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳ ಜೊತೆಗೆ ಗುರುಪಾದ ಪೂಜೆಯನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ನೂರಾರು ಭಕ್ತರು ಸದ್ಗುರು ದತ್ತಾತ್ರೇಯರ ಸ್ಮರಣೆಯೊಂದಿಗೆ ಪೂಜಾ ಕಾರ್ಯಕ್ರಮದಲ್ಲಿ ಭಕ್ತಿ ಭಾವದಿಂದ ಭಾಗವಹಿಸಿದ್ರು. ಮಂದಿರದ ಪುರೋಹಿತರು ಗುರು ಮಹಿಮೆ ಕುರಿತು ಉಪನ್ಯಾಸ ನೀಡಿದರು. ಗುರು ಶರಣಾಗತಿ ಮಹತ್ವ, ಜೀವನದಲ್ಲಿ ಗುರುಗಳ ಮಾರ್ಗದರ್ಶನದ ಮಹತ್ವವನ್ನ ವಿವರಿಸಿದ್ರು. ನಂತರ ಭಕ್ತರಿಗೆ ಪ್ರಸಾದ ವಿತರಣೆ ಮಾಡಲಾಯಿತು.
ಆಷಾಢ ಶುದ್ಧ ಪೂರ್ಣಿಮೆಯ ಗುರುವಾರದಂದು ಸೊರಬದಲ್ಲಿ ದತ್ತಾತ್ರೇಯ ಸಾನ್ನಿಧ್ಯದಲ್ಲಿ ಈ ದಿವಸ ಗುರುಪೂರ್ಣಿಮೆಯನ್ನು ಅದ್ಧೂರಿಯಾಗಿ ಹಾಗೂ ವಿಧಿವತ್ತಾಗಿ ಆಚರಣೆ ಮಾಡಲಾಯಿತು. ಬೆಳಗಿನ ಜಾವ 5 ಗಂಟೆಯಿಂದ ಪ್ರಾರಂಭವಾದಂತಹ ಪೂಜೆ ಈ ತನಕೂ ನಡೆಯುತ್ತಲೇ ಇದೆ. ಭಕ್ತಾದಿಗಳು ಎಲ್ಲರೂ ಸಹ ತುಂಬ ಸಹಕಾರದಿಂದ ಬಂದು ದೇವರ ಕೃಪೆಗೆ ಪಾತ್ರರಾಗಿದ್ದಾರೆ. ಅರ್ಚನೆಗೆ ಎಲ್ಲ ರೀತಿಯಾದ ಹೂವು, ಹಣ್ಣು, ಕಾಯಿಗಳನ್ನು ತಂದು ಸಹಕರಿಸಿದ್ದಾರೆ. ಹಾಗಾಗಿ ಎಲ್ಲ ಭಕ್ತಾದಿಗಳಿಗೂ ಸಹ ಈ ದತ್ತಾತ್ರೇಯನ ಅನುಗ್ರಹ ಇರಲಿ ಹಾಗೂ ಇನ್ನೂ ಹೆಚ್ಚಿನದಾದಂತಹ ಸೇವೆಯನ್ನು ಮಾಡುವಂತಹ ಬುದ್ಧಿಯನ್ನು ಕೊಟ್ಟು ಭಕ್ತಾದಿಗಳಿಗೆ ಅನುಗ್ರಹಿಸಲಿ ಅಂತ ನಮ್ಮ ದತ್ತಾತ್ರೇಯನಲ್ಲಿ ಸಂಪೂರ್ಣ ಅನುಗ್ರಹ ಪ್ರಾಪ್ತ್ಯರ್ಥಂ ಯಥಾಶಕ್ತಿ ಯಥಾಜ್ಞಾನೇನ ಯಾವಶಕ್ತಿ ಜ್ಞಾನವಾನಾದಿ ಷೋಡಶೋಪಚಾರಾಧನಂ ಚ ಕರಿಷ್ಯೆ. ಧ್ಯಾಯಾಮಿ ಧ್ಯಾನಂ ಆವಾಯಾಮಿ ಆಸನ ಸಮರ್ಪಯಾಮಿ, ಪಾದಾರವಿಂದ ಪಾದಂ ಸಮರ್ಪಯಾಮಿ, ಅರ್ಘ್ಯಂ ಸಮರ್ಪಯಾಮಿ, ಆಚಮನೀಯಂ ಸಮರ್ಪಯಾಮಿ, ಸ್ನಾನ ಸಮರ್ಪಯಾಮಿ, ವಸ್ತ್ರಂ ಸಮರ್ಪಯಾಮಿ, ಉಪವೀತಂ ಸಮರ್ಪಯಾಮಿ, ಆಭರಣಂ ಗಂಧಂ ಸಮರ್ಪಯಾಮಿ, ಅಕ್ಷತಾಂ ಸಮರ್ಪಯಾಮಿ, ಪುಷ್ಪಾಣಿ ಸಮರ್ಪಯಾಮಿ. ಆಯನೆ ಚ ಪರಾಯಣೆ ದೂರ್ವಾರೋಹಿತಪುಷ್ಪೈಃ ಸದಾಶಿವಗಣೇಶಮಂತ್ರಸ್ಯ ಕರೋಮಿ. ಪುಷ್ಪಾಣಿ ಸಮರ್ಪಯಾಮಿ. ನಾಮ ಪೂಜಾಂ ಕರಿಷ್ಯೆ. ಓಂ ಕೇಶವಾಯ ನಮಃ, ನಾರಾಯಣಾಯ ನಮಃ, ಮಾಧವಾಯ ನಮಃ, ಗೋವಿಂದಾಯ ನಮಃ, ಲಕ್ಷ್ಮೀ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಹೃಷೀಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ. ನಾಮ ಪೂಜಾ ವಿಶ್ವತೋ ಮುಖೋ ವಿಶ್ವತೋ ಹಸ್ತೌತ ವಿಶ್ವತಃ ಪಾದು. ಸ್ತಂಭಾಭ್ಯಾಂ ನಮಃ. ತತ್ಪ್ರೇಷ. ಹಿರಣ್ಯಪಾತ್ರಂ ಪೂರ್ಣಂ.